Hi everyone, welcome to Manvitha vlogs. ಇವತ್ತು ತಗಣಿ ಕಾಳು ಸಾಂಬಾರ್ ಅಥವಾ ಹಲಸಂದೆ ಕಾಳು ಅಂತ ಏನ್ ಕರೀತಾರೆ, ಆ ಸಾಂಬಾರ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ತಗಣಿ ಕಾಳು ಅಥವಾ ಅಲಸಂದೆ ಕಾಳು ಅಂತ ಏನ್ ಕರಿತೀವಿ, ಇದನ್ನ ನೀಟಾಗಿ ಒಂದರಿಂದ ಎರಡ್ ಸರಿ ವಾಶ್ ಮಾಡ್ಕೋಬೇಕಾಗತ್ತೆ. ನಾನು ನೋಡ್ ತೋರಿಸ್ತಾ ಇದ್ದೀನಲ್ಲ, ಈ ಕ್ವಾಂಟಿಟಿ ನಿಮ್ಗೆ ಮೂರರಿಂದ ನಾಲ್ಕು ಜನಕ್ಕೆ ಆಗುತ್ತೆ ಇದು ಸಾಂಬಾರು. ಕಾಳನ್ನ ತೊಳ್ಕೊಂಡ್ಮೇಲೆ ಅದನ್ನ ಒಲೆ ಮೇಲೆ ಇಟ್ಟು ಸ್ವಲ್ಪ ನೀರು ಹಾಕಿ ಅದು ಸ್ವಲ್ಪ ಬಿಸಿ ಆಗೋಗ್ ಬಿಡ್ಬೇಕು ನೀರು. ನಂತರ ಬಿಸಿ ಆದ್ಮೇಲೆ ನಾನಿಲ್ಲಿ ಮೂರ್ ಚಮಚದಷ್ಟು ಖಾರದ ಪುಡಿ ಹಾಕ್ಬೇಕು. ನೀವು ನಿಮ್ ಮನೇಲಿ ರೆಗ್ಯುಲರ್ ಆಗಿ ಸಾಂಬಾರ್ಗೆ ಯಾವ ಖಾರದ ಪುಡಿ ಯೂಸ್ ಮಾಡ್ತೀರಾ ಅದೇ ಖಾರದ ಪುಡಿ ಹಾಕಿ ಹಾಕಿ ಇದನ್ನ ಕುಕ್ಕರ್ ವಿಷಲ್ ಮುಚ್ಚಿ ಒಂದ್ ಎರಡ್ ಮೂರ್ ವಿಷಲ್ ಕೂಗಿಸ್ಬೇಕಾಗತ್ತೆ. ನೋಡ್ಕೊಳ್ಳಿ, ಒಂದೊಂದ್ಸರಿ ಎರಡ್ ವಿಷಲ್ಗೆನೆ ಕಾಳು ಬೆಂದೋಗಿರುತ್ತೆ, ಒಂದೊಂದ್ಸರಿ ಮೂರ್ ವಿಷಲ್ ಆದ್ರೂ ಬೆಂದಿರಲ್ಲ. ಹಂಗಾಗಿದ್ ಪಕ್ಷದಲ್ಲಿ ಇನ್ನೊಂದ್ ವಿಷಲ್ ಕೂಗಿಸ್ಕೊಳ್ಳಿ. ನೋಡಿ, ಇವಾಗ ಕಾಳು ಬೆಂದಿದೆ. ಈಗ ಮತ್ತೆ ಸಾ ಒಲೆನ ಆನ್ ಮಾಡಿ ಸಾಂಬಾರ್ ಕುದೀತಾ ಇದೆ. ಇವಾಗ ಇದಕ್ಕೆ ಕಟ್ ಮಾಡಿರೋ ಒಂದ್ ಟೊಮೆಟೊ, ಆಮೇಲೆ ಆಲೂಗೆಡ್ಡೆ, ಬದ್ನೆಕಾಯಿ ಎರಡು ಕಟ್ ಮಾಡಿ ತೊಳೆದಿಟ್ಕೊಂಡಿರೋದು ಹಾಕ್ತಾ ಇದೀವಿ. ಜೊತೆಗೆ ಸ್ವಲ್ಪ ಕಡ್ಲೆ, ಒಂದ್ ಸ್ವಲ್ಪ ಕಾಯಿ ತುರಿನ ರುಬ್ಕೋಬೇಕು. ನೀರ್ ಹಾಕೊಂಡು ರುಬ್ಕೊಳ್ಳಿ. ಈಗ ಕುದೀತಾ ಇರೋ ಸಾಂಬಾರ್ಗೆ ನಾವು ರುಬ್ಕೊಂಡಿರೋ ಮಿಶ್ರಣ ಹಾಕ್ಬೇಕು. ನಾವಿಲ್ಲಿ ಇದಕ್ಕೆ ಈರುಳ್ಳಿನ ಯೂಸ್ ಮಾಡಲ್ಲ, ಹಾಗೆ ಮಾಡೋದು. ನೋಡಿ, ಇವಾಗ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ಬೇಕಾದ್ರೆ ನಿಮ್ಗೆ ತುಂಬಾ ಗಟ್ಟಿ ಬೇಕು ಅಂದ್ರೆ ಇಷ್ಟೇ ಸಾಕು. ಸ್ವಲ್ಪ ಇನ್ನೊಂದ್ ಸ್ವಲ್ಪ ತೆಳು ಇರ್ಲಿ, ಇನ್ನಂದ್ರೆ ಇನ್ನೊಂದ್ ಸ್ವಲ್ಪ ನೀರ್ ಹಾಕೊಳ್ಳಿ ಅಷ್ಟೇನೆ. ಈಗ ಇದು ಕುದಿಯೋಕ್ ಬಿಡಿ. ಈಗ ನೋಡಿ, ಸಾಂಬಾರ್ ಕುದೀತಾ ಇದೆ. ಇದಕ್ಕೆ ನಾನು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಅಂಡ್ ಫೈನಲ್ ಟಚ್ ಅಪ್ ತರ ಲಾಸ್ಟ್ ಅಲ್ಲಿ ಇದಕ್ಕೆ ಒಂದ್ ಇಂಗಿನ ಒಗ್ಗರಣೆ ಹಾಕ್ಬಿಟ್ರೆ ಸಾಂಬಾರ್ ರೆಡಿನೇ ಆಗ್ಬಿಡುತ್ತೆ. ಒಗ್ಗರಣೆಗೆ ನಾನಿಲ್ಲಿ ಸ್ವಲ್ಪ ಎರಡ್ ಮೂರ್ ಸ್ಪೂನ್ ಎಣ್ಣೆ ಹಾಕೊಂಡು ಅದಕ್ಕೆ ಸಾಸಿವೆ, ಸಾಸಿವೆ ಸಿಡಿದ್ಮೇಲೆ ಎರಡು ಒಣಮೆಣಸಿನ್ಕಾಯಿ, ಜೊತೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಹಿಂಗ ಹಾಕಿ ಇದನ್ನ ಒಗ್ಗರಣೆನ ಸಾಂಬಾರ್ಗೆ ಹಾಕಿದ್ರೆ ರೆಡಿನೇ ಆಗೋಗುತ್ತೆ ತಗಣಿಕಾಳು ಸಾರು ಪಟಾಪಟ್ ಅಂತ. ನೀವು ಕೂಡ ಟ್ರೈ ಮಾಡ್ತೀರಲ್ವಾ? ಮತ್ ಇನ್ಯಾಕ್ ತಡ, ಮಾಡ್ ನೋಡಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಬಿಸಿ ಬಿಸಿ ಅನ್ನಕ್ಕೆ ತಗಣಿಕಾಳು ಸಾಂಬಾರ್ ಹಾಕೊಂಡು ತುಪ್ಪ ಹಾಕೊಂಡು ತಿಂತಾ ಇದ್ರೆ ವಾವ್, ಇನ್ನೂ ಒಂದ್ ಪ್ಲೇಟ್ ತಿನ್ಬೇಕು ಅನ್ಸ್ಬೇಕು, ಅಷ್ಟ್ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇನೆ ಮನ್ವಿತಾ ವ್ಲಾಗ್ಸ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.